ಡಿಯರ್ ಸ್ಟೂಡೆಂಟ್ಸ್, ಎಲ್ಲರಿಗೂ ಕೂಡ ನಮಸ್ಕಾರ ಅಂಡ್ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಕರ್ನಾಟಕ ಎಂಬ ನಾಡಿನಲ್ಲಿ ವಿಶ್ವಗುರು ಬಸವಣ್ಣನವರು ಜನಿಸಿದಂತ ದಿನ. ಅಂಡ್ ಈ ದಿನವನ್ನ ಏಪ್ರಿಲ್ 30ನ್ನ ಬಸವ ಜಯಂತಿಯಾಗಿ ನಾವೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ. ಅಂಡ್ ಬಸವಣ್ಣ ಅವರ ಲೈಫ್ ಟೈಮ್ ಅಲ್ಲಿ 12ನೇ ಶತಮಾನದೊಳಗೆ ಏನ್ ಹೇಳಿ ಹೋಗಿದಾರೋ ಆ ಮಾತುಗಳನ್ನ ಇವತ್ತಿನವರೆಗೂ ನಮ್ಮ ಜಗತ್ತಿನೊಳಗೆ 21ನೇ ಶತಮಾನದೊಳಗೂ ಕೂಡ ಪ್ರಾಕ್ಟಿಕಲ್ ಆಗಿ ತರ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅದನ್ನೇನಾದ್ರೂ ತರ್ಲಿಕ್ಕೆ ಸಾಧ್ಯ ಆದ್ರೆ ಡೆಫಿನೆಟ್ಲಿ ನಮ್ಮ ದೇಶ 2047ಕ್ಕೆ ವಿಕಸಿತ ಭಾರತ, ಒಂದು ಡೆವಲಪ್ಡ್ ದೇಶ ಆಗ್ಬೇಕು ಅಂತ ಇದೆ. ಆ ಒಂದು ಕನಸು ಸಾಕಾರಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಥಿಂಗ್, ಬಸವಣ್ಣನವರು ಹೇಳಿರುವಂತ ಒಂದ್ ಮಾತನ್ನ ನಾನು ಕೋಟ್ ಮಾಡ್ಬೇಕು ಅಂದ್ರೆ, ಕಾಯಕವೇ ಕೈಲಾಸ. ಓಕೆ, ಭೂಮಿ ಮೇಲೆ ಹುಟ್ಟಿರುವಂತ ಪ್ರತಿಯೊಬ್ಬ ಮನುಷ್ಯನು ಕೂಡ ದುಡಿಲೇಬೇಕು. ಓಕೆ, ಯಾಕೆ ದುಡಿಬೇಕು? ಒಂದೇದು ನಮ್ಮ ಒಳ್ಳೇದಕ್ಕೆ, ನಮ್ಮ ದೇಹವನ್ನ ಸರಿಯಾಗಿ ಇಟ್ಕೊಳ್ಳಿಕ್ಕೆ ದುಡಿಬೇಕು, ನಾವು ಕರೆಕ್ಟ್ ಆಗಿರ್ಲಿಕ್ಕೆ ದುಡಿಬೇಕು, ನಮ್ಗೆ ಊಟ ಬೇಕು ಅಂದ್ರೆ ನಾವು ದುಡಿಬೇಕು. ಓಕೆ, ಸೊ ಇದಕ್ಕೆಲ್ಲಾನು ಕೂಡ ನೀವು ಮಾಡ್ತಾ ಇರುವಂತ ಕಾಯಕ, that is greatest. ಕಾಯಕವೇ ಕೈಲಾಸ. ಅದಕ್ಕಿಂತಾನು ದೊಡ್ಡ ಕೈಲಾಸ, ಸ್ವರ್ಗ ಅನ್ನೋದು ಏನೂ ಇಲ್ಲ. ನೀವು ಸರಿಯಾಗಿ ಕೆಲಸ ಮಾಡ್ತಿದ್ರೆ ಅದುವೇ ನಿಮ್ಮ ಸ್ವರ್ಗ ಅಂತ ಬಸವಣ್ಣನವರು ಹೇಳಿದ್ದಾರೆ. ಇದನ್ನೇ 21ನೇ ಶತಮಾನದೊಳಗೆ ಇವನ್ ನಾರಾಯಣ ಮೂರ್ತಿ ಕೂಡ ರೀಸೆಂಟ್ ಆಗಿ ಹೇಳಿದ್ದಾರೆ. ಏನಂದ್ರೆ, ಈ ದೇಶದೊಳಗೆ ಇರುವಂತ ಪ್ರತಿಯೊಬ್ಬ ಯಂಗ್ಸ್ಟರ್ ಕೂಡ ಒಂದು ದಿನಕ್ಕೆ, ಪ್ರತಿ ಒಂದು ದಿನಕ್ಕೆ 12 ತಾಸು, ಅಂದ್ರೆ ಒಂದು ವಾರಕ್ಕೆ 70 ಗಂಟೆಗಳ ಕೆಲಸ ಮಾಡಬೇಕು. ಒಂದು ಅವ್ರ ಅಭಿವೃದ್ಧಿಗಾಗಿ, ಇನ್ನೊಂದು ದೇಶದ ಅಭಿವೃದ್ಧಿಗಾಗಿ ಅಂದಾಗ ಬಹಳಷ್ಟು ಜನ ಇದನ್ನ ಅಪೋಸ್ ಮಾಡ್ತಾರೆ. ನಾವು ಹುಟ್ಟಿದ್ದೇ ಕೆಲಸ ಮಾಡಕ್ಕೆ ಹುಟ್ಟೇವೆ, ಓಕೆ, ನಾವು ಯಾಕೆ ಅಷ್ಟು ಕೆಲಸ ಮಾಡ್ಬೇಕು ಅಂತ. ಫಸ್ಟ್ ಆಫ್ ಆಲ್, ಕೆಲಸ ಮಾಡಕ್ಕೆ ಹುಟ್ಟಿದೀವಿ ಅಂದ್ರೆ ಬೆಳಿಗ್ಗೆ ಎದ್ದಾಗಿಂದ ರಾತ್ರಿವರೆಗೂ ನಾವು ಮಲಗ್ತೀವಿ ಅಂದ್ರೆ ನಮಗೆ ಊಟ ಪ್ರಿಪೇರ್ ಮಾಡೋರು ಕೂಡ ಕೆಲಸ ಮಾಡ್ತಿದ್ದಾರೆ, ನಮ್ಮನ್ನು ಎಬ್ಸೋರು ಕೂಡ ಪ್ರಿಪೇರ್ ಮಾಡ್ತಿದ್ದಾರೆ. ಓಕೆ, ನಮ್ಮನ್ನ ಎಬ್ಸ್ಲಿಕ್ಕೆ ಅಲಾರಾಮ್ ನಾವೇನಾದ್ರೂ ಇಟ್ಟಿದ್ರೆ ಅದು ಕೂಡ ಯಾವ್ದೋ ಒಂದು ಕಂಪನಿ ರೆಡಿ ಮಾಡ್ತಾ ಇದೆ, ಅದಕ್ಕೂ ಕೂಡ ಯಾರೋ ಕೆಲಸ ಮಾಡ್ತಿದ್ದಾರೆ. ಓಕೆ, ನಾವು ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ಮಲ್ಗೋವರೆಗೂ ಒಂದಲ್ಲ ಒಬ್ರಲ್ಲ ಒಬ್ರು ಕೆಲಸ ಮಾಡಿದ್ರಿಂದ ನಾವು ಎದ್ದಿದೀವಿ. ಇವತ್ತು ಎಲೆಕ್ಟ್ರಿಸಿಟಿ ಇದೆ, ಇವತ್ತು ನಮ್ಮ ಹತ್ರ ಈ ಎಲ್ಲಾ ಫೆಸಿಲಿಟಿಗಳು ಕೂಡ ಇದೆ. ಓಕೆ, ಸೊ ಆದ್ರಿಂದ ಕೆಲಸ ಮಾಡೋದು ಪ್ರತಿಯೊಬ್ಬದ ಧರ್ಮ ಆಗ್ಬೇಕು ಅಂತ 12ನೇ ಶತಮಾನದೊಳಗೆ ಬಸವಣ್ಣನವರು ಹೇಳಿದ್ದಾರೆ. ಆದ್ರೆ ಇವತ್ತಿನವರೆಗೂ ಕೂಡ ಬಹಳಷ್ಟು ಜನಕ್ಕೆ ಅದು ಅರ್ಥ ಆಗ್ತಾ ಇಲ್ಲ. ಓಕೆ, ಸೊ ಅಂಡ್ ಎರಡನೇದು, ಬಸವಣ್ಣನವರು 12ನೇ ಶತಮಾನದೊಳಗೆ ಅನುಭವ ಮಂಟಪ ಅನ್ನೋದನ್ನ ಪ್ರಾರಂಭ ಮಾಡ್ತಾರೆ. ಅದು ಈ ಕರ್ನಾಟಕದೊಳಗೆ ಪ್ರಾರಂಭ ಮಾಡ್ತಾರೆ. ಯಾಕೆ ಅಂದ್ರೆ ಪ್ರಜಾಪ್ರಭುತ್ವದ ತತ್ವಗಳನ್ನ ಜನರಿಗೆ ಪರಿಚಯ ಮಾಡಬೇಕು ಅಂತ. ಭಾರತವನ್ನ ಪ್ರಜಾಪ್ರಭುತ್ವದ ತೊಟ್ಟಿಲು ಅಂತ ಕರೀತಾರೆ. ಯಾಕೆ ಹಂಗ ಕರೀತಾರೆ? 12ನೇ ಶತಮಾನದೊಳಗೆ ಬಸವಣ್ಣವರು ಪ್ರಜಾಪ್ರಭುತ್ವ ತತ್ವಗಳನ್ನ ಜಗತ್ತಿಗೆ ಸಾರಲಿಕ್ಕೆ ಈ ಅನುಭವ ಮಂಟಪವನ್ನ ಪ್ರಾರಂಭಿಸಿದ್ರು. ಏನ್ ಮಾಡ್ತಿದ್ರು ಅನುಭವ ಮಂಟಪದಲ್ಲಿ? ಇವತ್ತಿನವರೆಗೂ ನಮ್ಮ ದೇಶದ ಯುವಕರಲ್ಲಿ ನಾನು ಪ್ರತಿದಿನ ಕ್ಲಾಸ್ ತಗೋಬೇಕಾದ್ರೆ ಕೇಳ್ತಿರ್ತೀನಿ, ಡೆಮೋಕ್ರಸಿ ಅಂದ್ರೆ ಏನು, ಪ್ರಜಾಪ್ರಭುತ್ವ ಅಂದ್ರೆ ಏನು? ನಾನು ನಿಮ್ಗೆ ಸಿಂಪಲ್ ಭಾಷೆಯೊಳಗೆ ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತ ಹೇಳ್ತೀನಿ ಫ್ರೆಂಡ್ಸ್. ದಯವಿಟ್ಟು ನೀವೆಲ್ಲ ನೆನಪಿಟ್ಕೊಳ್ರಿ, ಅದನ್ನ ನಿಮ್ಮ ಜೀವನದೊಳಗೆ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಓಕೆ, ಪ್ರಜಾಪ್ರಭುತ್ವ ಅಂದ್ರೆ ಏನು? I give simple example. ನಮ್ಮ ನಿಜ ಜೀವನದೊಳಗೆ ಪ್ರಜಾಪ್ರಭುತ್ವ ಅಂದ್ರೆ ನನಗೆ ಯಾವುದೋ ಒಂದು ವಿಷಯ ಒಳ್ಳೇದ್ ಅನಿಸ್ಬೋದು, ಅದು ನಿಮ್ಗೆ ಕೆಟ್ಟದ್ ಅನಿಸ್ಬೋದು. ಫಾರ್ ಎಕ್ಸಾಂಪಲ್, ನನಗೆ ಈ ವಾಚ್ ಅಂದ್ರೆ ಇಷ್ಟ. ಓಕೆ, ಈ ವಾಚ್ ನ ನಾನು ಇಷ್ಟಪಟ್ಟು ಹಾಕೋತಿದ್ದೀನಿ. ಓಕೆ, ನಾನು ಇಷ್ಟಪಟ್ಟಿದ್ದೀನಿ, ಹಾಕೋತಿದ್ದೀನಿ. ಹಾಗೆ ನಿಮ್ಮೊಳಗೆ ಯಾರಿಗೋ ಈ ಹಕ್ಕಿದೆ, ಸರ್ ನೀವು ಹಾಕೊಂಡಂತ ವಾಚು ಸರಿ ಇಲ್ಲ ಅಂತ ಹೇಳಿ. ಓಕೆ, ನೀವು ಹಾಕೊಂಡಂತ ವಾಚ್ ಆಗಿರ್ಬೋದು ಏನು, ಅದು ನನ್ಗೆ ಸರಿ ಅನಿಸ್ತಿಲ್ಲ ಅಂತ ಹೇಳಲಿಕ್ಕೆ ಹಕ್ಕಿದೆ. ಅಂಡ್ ನೀವು ಆ ತರ ಹೇಳಿದ್ದು ಕೂಡ ಅದು ನಿಮ್ಮ ಒಪಿನಿಯನ್, ನೀವು ನಿಮ್ಮ ಪ್ರಕಾರ ನಿಮ್ಮ ಅಭಿಪ್ರಾಯ ಅಂತ ತಿಳ್ಕೊಳ್ಳುವಂತ ಮನೋಭಾವ ಪ್ರತಿಯೊಬ್ಬರ ಹತ್ರ ಇರ್ಬೇಕು. ಇವತ್ತು ಬಹಳ ಜನ ಹೇಳ್ತಾರೆ ಅಂತರ್ಜಾತೀಯ ವಿವಾಹಗಳನ್ನ ಆಗೋದು ತಪ್ಪು ಅಂತ. 12ನೇ ಶತಮಾನದೊಳಗೆ ಬಸವಣ್ಣವ್ರು ಹೇಳಿದ್ದಾರೆ, ನಮ್ಮ ದೇಶದೊಳಗೆ ಈಕ್ವಾಲಿಟಿ, ಸಮಾನತೆನ ತರಬೇಕು ಅಂದ್ರೆ ಅದು ಓನ್ಲಿ ಅಂತರ್ಜಾತಿ ವಿವಾಹಗಳಿಂದ ಮಾತ್ರ ಸಾಧ್ಯ. ಜಾತಿ ವ್ಯವಸ್ಥೆನ ಈ ಜಗತ್ತಿನಿಂದ ಹೋಗ್ಲಾಡಿಸ್ಲಿಕ್ಕೆ ಅದು ಒಂದು ಪ್ರಾಕ್ಟಿಕಲ್ ಆಗಿರುವಂತ ಒಂದು ಸೊಲ್ಯೂಷನ್ ಅಂತಾನು ಕೂಡ ಹೇಳ್ಸತ್ತಿದ್ದಾರೆ. ಆದ್ರೆ ಇವತ್ತು 21ನೇ ಶತಮಾನದೊಳಗಿದೀವಿ, ಇವತ್ತಿನವರೆಗೂ ಅಂತರ್ಜಾತಿ ವಿವಾಹಗಳನ್ನ ಆಗ್ಲಿಕ್ಕೆ ಹೋದ್ರೆ ಅವರ ತಂದೆ ತಾಯಿಗಳೇ ಸೇರಿ ಮಕ್ಕಳನ್ನ ಕೊಲೆ ಮಾಡುವಂತ ಜಗತ್ತೊಳಗೆ ನಾವಿದೀವಿ. ಅದು ಆದ್ಮೇಲೆ ನಮ್ಮ ರಾಜಕಾರಣಿಗಳೇನ್ ಮಾಡ್ತಿದ್ರೆ ಒಳ ಮೀಸಲಾತಿ ಅಂತ ಹೇಳಿ ನೋಡಿ, ಜಾತಿ ಒಳಗೆ ಇರುವಂತ ಜಾತಿಗಳಿಗೆ ಹೊಸ ಮೀಸಲಾತಿನ ಕ್ರಿಯೇಟ್ ಮಾಡಿ ಈ ದೇಶನ ಮತ್ತೆ ಈ ಸಮಾಜವನ್ನ ಮತ್ತಷ್ಟು ಒಡಿತಿದ್ದಾರೆ. ಆದ್ರೂ ಕೂಡ ಇದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅಂಡ್ ಮೈಂಡ್ಲೆಸ್ ಆಗಿ ಒಂದು ಕುಕ್ಕರ್ಗೆ, ಒಂದು ಸಾರಿಗೆ, ಒಂದು ಮಿಕ್ಸರ್ಗೆ ಅಥವಾ ಚೀಪ್ ಲಿಕ್ಕರ್ಗಾಗಿ 1,000 ರೂಪಾಯಿಗಾಗಿ ನಮ್ಮನ್ನೇ ನಾವು ಮಾರ್ಕೊಳ್ತಾ ಇರುವಂತ ದೇಶದೊಳಗೆ ನಾವಿದೀವಿ. ನೀವೆಲ್ಲ ಯಂಗ್ಸ್ಟರ್ಸ್, ನಾಳೆ 18 ವರ್ಷ ಆದ್ಮೇಲೆ ನಿಮ್ಗೂ ಕೂಡ ವೋಟ್ ಹಾಕುವಂತ ಅಧಿಕಾರ ಬರುತ್ತೆ. ಸೊ ಅವಾಗ ನೀವು ವೋಟ್ ಹಾಕ್ಬೇಕಾದಾಗ ಯಾವ ಒಬ್ಬ ವ್ಯಕ್ತಿ ಯೋಗ್ಯನಿದಾನೋ, ಓಕೆ, ಅಯೋಗ್ಯನಿಗೆ ವೋಟ್ ಆಗ್ಲಿ ನಿಮ್ಮ ಮಗಳನ್ನಾಗ್ಲಿ ಕೊಟ್ಟು ಮದುವೆನೂ ಮಾಡಬಾರ್ದು, ಅಂತ ವೋಟು ಹಾಕ್ಬಾರ್ದು ಅನ್ನುವಂತ ಮಾತಿದೆ. ಅದು ನಿಜವಾಗ್ಲೂ ಸತ್ಯ. ಸೊ ನೀವು ಕೂಡ ಅಯೋಗ್ಯರಿಗೆ ವೋಟ್ ಹಾಕ್ಬೇಡಿ ಫ್ರೆಂಡ್ಸ್. ಓಕೆ, ಪ್ರಜಾಪ್ರಭುತ್ವ ಅಂದ್ರೆ ನನ್ನ ಒಂದು ಮನೋಭಾವನೆಯಲ್ಲಿ ನನಗೇನ್ ಅನ್ಸಿದೆ ಅದು ನನ್ನ ಒಪಿನಿಯನ್, ನನ್ನ ಅಭಿಪ್ರಾಯ. ಇನ್ನೊಬ್ಬರಿಗೆ ಏನ್ ಅನಿಸ್ತಾ ಇದೆ ಅದು ಅವ್ರ ಪ್ರಕಾರ. ಓಕೆ, ಅದನ್ನು ಒಪ್ಕೊಳ್ಳುವಂತ ಮನೋಭಾವ ನಿಮ್ದೆಲ್ಲರದು ಆಗ್ಬೇಕು. ಅದಕ್ಕೆ ಡೆಮೋಕ್ರಸಿ ಅಂತ ಕರಿತೀವಿ. ಅದು ನಿಜವಾದಂತ ಪ್ರಜಾಪ್ರಭುತ್ವ. ಇದು ಇವತ್ತಿನವರೆಗೂ ನಮ್ಮ ದೇಶದೊಳಗೆ ಚಾಲನೆಗೆ ತರಲಿಕ್ಕೆ ಸಾಧ್ಯ ಆಗಿಲ್ಲ. ಅಂಡ್ ಒನ್ ಮೋರ್ ಥಿಂಗ್, ಇವತ್ತು 2025 ಬ್ಯಾಚ್ ವೆಕೇಶನ್ ಕ್ಲಾಸಸ್ ಏನ್ ನಡೆದಿದ್ದಾವೆ, ನಾನು ನಿಮ್ಮ ಪೇರೆಂಟ್ಸ್ ಬಂದಿರ್ತಾರೆ ನನ್ನ ಹತ್ರ ಮೀಟ್ ಆಗಕ್ಕೆ, ಅವ್ರ ಜೊತೆ ಮಾತಾಡ್ತಿರ್ತೀನಿ. ಅಂಡ್ ಅವಾಗ ಏನ್ ಅಬ್ಸರ್ವ್ ಮಾಡಿದೀನಿ ಅಂದ್ರೆ, ಅವ್ರ ಲೈಫ್ ಒಳಗೆ ಏನ್ ಮಾಡಿದಾರೆ ಅವ್ರು ಅದನ್ನ ಹೇಳೋದಿಲ್ಲ, ಆದ್ರೆ ಅವ್ರ ಮಕ್ಕಳು ಮಾತ್ರ ದೇವರೇ ಆಗ್ಬೇಕು. ಓಕೆ, ಹೆಣ್ಮಗಳಿದ್ದವಳು ದೇವತೆನೇ ಆಗ್ಬೇಕು, ಗಂಡ್ ಮಗ ಇದ್ದವ ಶಿವನೇ ಆಗ್ಬೇಕು, ಹೆಣ್ಮಗಳು ಪಾರ್ವತಿನೇ ಆಗ್ಬೇಕು. How can it possible? Okay, ಒಬ್ಬ ಮಗುವಿನ ಭವಿಷ್ಯ ರೂಪಿಸುವಲ್ಲಿ ತಂದೆ ತಾಯಿ ಪಾತ್ರ ತುಂಬಾ ಇದೆ ಫ್ರೆಂಡ್ಸ್. ಓಕೆ, ಕೋಚಿಂಗ್ ಕ್ಲಾಸ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಇವುಗಳ ಪಾತ್ರನೂ ಕೂಡ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. But 5 to 10% rest of the things ಯಾವ ಒಬ್ಬ ವಿದ್ಯಾರ್ಥಿ ಇರ್ತಾನೆ ಅವನ ಮೇಲೆ ಮತ್ತೆ ಅವರ ಮನೆಯಲ್ಲಿ ತಂದೆ ತಾಯಿ ಕೊಡುವಂತ ಶಿಕ್ಷಣದ ಮೇಲೇನೆ ಎಲ್ಲಾನು ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ತಂದೆ ತಾಯಿ ಅವ್ರ ಚಿಕ್ಕ ವಯಸ್ಸಿನೊಳಗೆ ಅವ್ರ ಮನಸ್ಸಿನೊಳಗೆ ಏನನ್ನ ಬಿತ್ತಾರೆ, ಏನನ್ನ ಹಾಕ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಇವತ್ತು ನಾನು ಎರಡು ಎಕ್ಸಾಂಪಲ್ ಕೊಡಕ್ ಇಷ್ಟಪಡ್ತೀನಿ. 14 ವರ್ಷದ ಹುಡುಗ ಒಬ್ಬ ರೀಸೆಂಟ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಲ್ಲಿ 2 ದಿನದ ಹಿಂದೆ, ವೈಭವ್ ಸೂರ್ಯವಂಶಿ ಅಂತ ಅವನ ಹೆಸರು, 14 ವರ್ಷದ ಹುಡುಗ ಒಬ್ಬ ಸೆಂಚುರಿ ಹೊಡೆದಿದ್ದಾನೆ. ಓಕೆ, 14 ವರ್ಷ ಅಂದ್ರೆ IPL cricket ಪ್ರಾರಂಭ ಆದಾಗ ಅವನು ಹುಟ್ಟಿರ್ಲಿಲ್ಲ ಕೂಡ. ಬಟ್ ಅದೇ ಕ್ರಿಕೆಟ್ ಪ್ರಾರಂಭ ಆದ್ಮೇಲೆ ಹುಟ್ಟಿದಂತ ಒಬ್ಬ ಹುಡುಗ ಇತಿಹಾಸ ಬರೀತಾನೆ ಅಂದ್ರೆ, ಓಕೆ, ಇತಿಹಾಸ ಸೃಷ್ಟಿ ಮಾಡ್ತಾನೆ ಅಂದ್ರೆ, ಅದು ಆ ಸೆಂಚುರಿನ 35 ಬಾಲ್ಗೆ ಒಂದು 100 ರನ್ ನ ಹೊಡೆದಿದ್ದಾನೆ. ವರ್ಲ್ಡ್ ಕ್ಲಾಸ್ ಬಾಲರ್ಸ್ ಗಳನ್ನ ಮೂಲೆ ಮೂಲೆಗೆ ಅಟ್ಟಾಡ್ಸ್ಕೊಂಡು ಹೊಡೆದಿದ್ದಾನೆ. What is the message? Okay, ನೋಡಿ, ಅವರ ಇಂಟರ್ವ್ಯೂನ ನಾನು ನೋಡ್ತಾ ಇದ್ದೆ. ಅವ್ರು ಹೇಳ್ತಾರೆ, ಅವ್ರ ತಾಯಿ 11 ಗಂಟೆಗೆ ಮಲಗಿ 3 ಗಂಟೆಗೆ ಏಳ್ತಿದ್ದಾರೆ. ಅರ್ಲಿ ಮಾರ್ನಿಂಗ್ 3 ಗಂಟೆಗೆ ಎದ್ದು ಆ ಮಗನಿಗೆ ಊಟಕ್ಕೆಲ್ಲ ಮಾಡಿ ಕಟ್ತಿದ್ರಂತೆ. ಹಂಗೇನೆ ನಿಮ್ ಪೇರೆಂಟ್ಸ್ ಕೂಡ ಒಂದ್ ತರದಿಂದ ಇನ್ನೊಂದ್ ತರದಲ್ಲಿ ಡೆಫಿನೆಟ್ಲಿ ನಿಮ್ ಸಂಬಂಧ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. 3 ಗಂಟೆಗೆ ಎದ್ದು ಅವನಿಗೆ ಬುತ್ತಿ ಮಾಡ್ಕಟ್ಟಿ, ಬಿಹಾರದಂತ ಒಂದು ರಾಜ್ಯದೊಳಗೆ ಹುಟ್ಟಿ, ಎಲ್ಲಿ ಸರಿಯಾಗಿ ಗ್ರೌಂಡ್ ಇಲ್ವೋ, ಎಲ್ಲಿ ಆ ಗ್ರೌಂಡ್ಗಳಲ್ಲಿ ಒಂದು ಕ್ಲೀನ್ಲಿನೆಸ್ ಇಲ್ವೋ, ಅಂತ ಒಂದು ಪ್ಲೇಸ್ ನಲ್ಲಿ ಹುಟ್ಟಿ ಕೂಡ ಈ ದೇಶನೇ ತಿರುಗಿ ನೋಡುವ ಹಾಗೆ ಮಾಡ್ಬೇಕು ಅಂತ 14 ವರ್ಷದ ಹುಡುಗ ಮಾಡ್ತಾನೆ ಅಂದ್ರೆ ಅವರ ತಂದೆ ತಾಯಿಯ ಡೆಡಿಕೇಶನ್ ಆಗಿರ್ಬೋದು, ಮತ್ತೆ ಅವನ ಡಿಟರ್ಮಿನೇಷನ್ ಆಗಿರ್ಬೋದು, ಅದಕ್ಕೆ ಕಾರಣ ಇದೆ. ಹಂಗೆ ನೀವು ಕೂಡ ಏನಾದ್ರೂ ಆಗ್ಬೇಕು ಅಂದ್ರೆ ಅದನ್ನ ಚಾಲೆಂಜಿಂಗ್ ಆಗಿ ತಗೋಬೇಕು. ಬಹಳ ಜನ ಹೇಳ್ತಾರೆ ಇಂಡಿಯಾದೊಳಗೆ ಪಾಪ್ಯುಲೇಷನ್ ಜಾಸ್ತಿ ಇದೆ, ಕಾಂಪಿಟೇಷನ್ ಜಾಸ್ತಿ ಇದೆ. ನೋ, ಓಕೆ, ಡಿಸಿಪ್ಲಿನ್ ಆಗಿರೋರು, ನೀವು ಮಾಡ್ತಾ ಇರುವಂತ ಕೆಲಸನ ಪ್ರತಿದಿನ ಮಾಡುವಂತವ್ರು ಯಾರೂ ಇಲ್ಲ guys. That's why I am telling you, competition is very less. 121 ಕೋಟಿಗೂ ಹೆಚ್ಚು ಜನಸಂಖ್ಯೆ ನಮ್ಮ ದೇಶದೊಳಗಿದೆ. ಆದ್ರೆ ಯಾಕೆ 14 ವರ್ಷದೊಳಗೆ ವೈಭವ್ ಸೂರ್ಯವಂಶಿಗೆ ಯಾಕೆ ಯಾರು ಆಗಕ್ಕಾಗಿಲ್ಲ? ಅವ್ನ್ ಪ್ರಯತ್ನ ಮಾಡಿದಾನೆ. ಅವ್ರು 14 ವರ್ಷದೊಳಗೆ ಅವ್ರ ತಾಯಿ ಅಷ್ಟು ಗಂಟೆಗೆ ಎದ್ದು ಅವಳಿಗೆ ಬುತ್ತಿ ಮಾಡ್ತಿದ್ರು. ಅವ್ರ ತಂದೆ ಜಾಬ್ ಇದ್ದಿದ್ದನ್ನ ಬಿಟ್ಟು, ಮಗನ್ ಕ್ರಿಕೆಟ್ ಸಂಬಂಧ ಜಾಬ್ ಇದ್ದಿದ್ದನ್ನ ಬಿಟ್ಟು ಅವನಿಗೆ ಹೆಲ್ಪ್ ಮಾಡ್ತಾರೆ. ಅವ್ರ ಅಣ್ಣ ಕೂಲಿ ಕೆಲ್ಸಕ್ಕೆ ಹೋಗಿ ಅವರ ಒಂದು ಮನೇನ ಸಾಕ್ತಾರೆ ಅಂದ್ರೆ this is all. ಇದನ್ನೆಲ್ಲ 14 ವರ್ಷದೊಳಗೆ ಆ ಮಗ ರಿಯಲೈಸ್ ಮಾಡ್ತಾನೆ ಅಂದ್ರೆ what else you want, guys? ಪ್ರತಿಯೊಬ್ರು ಕೂಡ ನಿಮ್ಮ ಕುಟುಂಬದೊಳಗೆ ಏನ್ ಕಷ್ಟ ಪಡ್ತಿರ್ತಾರೆ ಅದನ್ನ ನೀವು ಕೂಡ ಅಬ್ಸರ್ವ್ ಮಾಡ್ಬೇಕು, ಅದನ್ನ ಅಬ್ಸರ್ವ್ ಮಾಡಿ ಜೀವನ ಮಾಡ್ಬೇಕು. Okay, that is what I want to suggest you guys. ನಿಮ್ಮ ಪೇರೆಂಟ್ಸ್ ಡೆಡಿಕೇಶನ್ ಅಂಡ್ ಅದ್ರ ಜೊತೆಗೆ ನಿಮ್ಮ ಡೆಡಿಕೇಶನ್ ಕೂಡ. ಯಾರ್ಯಾರೆಲ್ಲ ಪೇರೆಂಟ್ಸ್ ಈ ವಿಡಿಯೋನ ನೋಡ್ತೀರಾ, ಅಂಡ್ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಮಕ್ಕಳ ಭವಿಷ್ಯ ನಿಮ್ ಕೈಯೊಳಗಿದೆ. ಅಂಡ್ ಅಷ್ಟು ರೆಸ್ಪಾನ್ಸಿಬಿಲಿಟಿ ತಗೊಳಕ್ ಆಗೋದಿಲ್ಲ, ಅವ್ರು ತಪ್ಪು ಮಾಡಿದಾಗ ತಿದ್ದಿ ಹೇಳಕ್ ಆಗೋದಿಲ್ಲ, ಅಥವಾ ನಿಮ್ಗೆ ಅಷ್ಟು ಸಮಯ ಸಿಗೋದಿಲ್ಲ ಅಂದ್ರೆ ಮೈ ಸಿನ್ಸಿಯರ್ ಅಡ್ವೈಸ್ is ಮಕ್ಕಳನ್ನೇ ಮಾಡ್ಕೋಬೇಡಿ. ಎದಕ್ ಬೇಕಾಗಿದೆ? ಇವತ್ತು ಈ ದೇಶದೊಳಗೆ ಕ್ರಿಮಿನಲ್ಸ್ ಹೆಚ್ಚಿಗೆ ಆಗ್ತಾ ಇರೋದಕ್ಕೆ ಮೂಲ ಕಾರಣನೇ ಎಲ್ಲರಿಗೂ ಕೂಡ ಬೇಸಿಕ್ ಕೇರ್ ಆಗಿರ್ಬೋದು, ಲವ್ ಆಗಿರ್ಬೋದು, ಅಫೆಕ್ಷನ್ ಆಗಿರ್ಬೋದು, ಕುಟುಂಬದಿಂದ ಆಗಿರ್ಬೋದು, ಶಾಲೆ ಒಳಗಾಗಿರ್ಬೋದು, ಅದು ಎಲ್ಲ ಸಿಗ್ತಾ ಇಲ್ಲ. ನೀವು ಯಾವುದೇ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ನ ನೋಡಿ, ಓಕೆ, ಅದು ಎಲ್ಲ ಸಿಗದೆ ಇರೋದಕ್ಕೆ ಅವ್ರು ಕ್ರಿಮಿನಲ್ಸ್ ಆಗ್ತಿದ್ದಾರೆ. ಸೊ ನಮ್ಗೆ ಅಷ್ಟು ಕೊಡಕ್ಕಾಗೋದಿಲ್ಲ ಅಂದ್ರೆ ಮಕ್ಕಳ ಹೆತ್ತೆ ಏನ್ ಮಾಡ್ಬೇಕಾಗಿದೆ? ಆಲ್ರೆಡಿ ಇಷ್ಟು ಪಾಪ್ಯುಲೇಷನ್ ಇದೆ, ಕ್ರೈಮ್ ರೇಟ್, ಸೈಬರ್ ಕ್ರೈಮ್ಸ್ ವರ್ಷದಿಂದ ವರ್ಷಕ್ಕೆ ಇನ್ಕ್ರೀಸ್ ಆಗ್ತಿದಾವೆ. ಓಕೆ, ಅಂಡ್ ಇದೇ ದೇಶದೊಳಗೇನೆ ಇಂಥ ಮಕ್ಕಳು ಕೂಡ ಇದ್ದಾರೆ, ಅವರನ್ನ ಸರಿಯಾದ ರೀತಿಯೊಳಗೆ ಗೈಡ್ ಮಾಡಿದ್ದಾರೆ. ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. 18 ವರ್ಷದೊಳಗೆ ಒಬ್ಬ ಯಂಗೆಸ್ಟ್ ಚೆಸ್ ಚಾಂಪಿಯನ್ ಆಗ್ತಾನೆ ಒಬ್ಬ ಹುಡುಗ. ಓಕೆ, ಜಿ ಗುಕೇಶ್ ಅಂತ ಹೇಳ್ಬಿಟ್ಟು ಅವನ ಹೆಸರು. ಅಂಡ್ ಆ ಹುಡುಗ ನಿರ್ಧಾರ ಮಾಡ್ತಾನೆ 14 ವರ್ಷದವನಿದ್ದಾಗ, ಮೀನ್ಸ್ ಅವನು ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾಗ, ಇವನ್ ನಾಟ್ 14 ವರ್ಷ, ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಈ ಗುಕೇಶ್ ಹೇಳ್ತಾನೆ ಅವ್ರ ತಂದೆಗೆ, ನಾನು ಇನ್ಮೇಲಿಂದ ಸ್ಕೂಲ್ಗೆ ಹೋಗೋದಿಲ್ಲ. ಯಾಕೆ ಸ್ಕೂಲ್ಗೆ ಹೋಗೋದಿಲ್ಲ ಅಂತ ಅವ್ರ ತಂದೆ ಕೇಳಿದಾಗ, ಇಲ್ಲ, ನನ್ಗೆ ಸ್ಕೂಲಲ್ಲಿ ಓದಕ್ಕೆ ಇಷ್ಟ ಇಲ್ಲ, ನಾನು ಚೆಸ್ ಆಡಕ್ಕೆ ನನಗಿಷ್ಟ, ನನ್ಗೆ ಬಿಟ್ಬಿಡಿ, ನಾನು ಮನೆಯಲ್ಲಿ ಇಟ್ಕೊಂಡು ಚೆಸ್ ಆಡ್ತೀನಿ, ನನಗೆ ಚೆಸ್ ಚಾಂಪಿಯನ್ ಆಗ್ಬೇಕು ಅಂತ ಇಷ್ಟ ಇದೆ ಅಂತ ಅವರು ಆ ಗುಕೇಶ್ ಹೇಳಿದಾಗ ಅವ್ರ ತಂದೆ ಕೂಡ ಅವ್ರಿಗೆ ರೆಸ್ಪೆಕ್ಟ್ ಮಾಡ್ತಾರೆ. ಓಕೆ, ಆಯ್ತು, ಇನ್ಮೇಲೆ ನೀನ್ ಸ್ಕೂಲ್ಗೆ ಹೋಗೋದಿಲ್ವಾ, ಆಯ್ತು ಬಿಡು, ಹೋಗ್ಲಿಲ್ಲ ಅಂದ್ರೂ ಓಕೆ, ನೀನ್ ಚೆಸ್ ಆಡು ಅಂತ ಹೇಳ್ತಾರೆ. ಅಲ್ಲಿವರೆಗೂ ಡಾಕ್ಟರ್ ಇರುವಂತ ಅವ್ರ ತಂದೆ, ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡುವಂತ ಅವ್ರ ತಂದೆ ಡಿಸೈಡ್ ಮಾಡ್ತಾರೆ, ನನ್ ಮಗನಿಗೆ ನಾನು ಕೂಡ ಹೆಲ್ಪ್ ಮಾಡ್ಬೇಕು. ಡಾಕ್ಟರ್ ಇದ್ದವರು ಬಿಟ್ಟು, ಅವ್ರ ಜಾಬ್ ನ ಬಿಟ್ಟು, ಅವ್ರ ಮಗನಿಗೆ ಯಾರೋ ಚೆಸ್ ಆಡ್ಬೇಕಾದ್ರೆ ಅಪೋಸಿಟ್ ಒಬ್ರು ಬೇಕು ತಾನೆ, ಅವ್ರ ಮಗನಿಗೆ ಗೈಡ್ ಮಾಡ್ತಾರೆ.
ಅಂತ ಒಬ್ಬ ಮಗ, ಆ ತರ ಅವ್ರ ಪೇರೆಂಟ್ಸ್ ಡೆಡಿಕೇಶನ್ ಆಗಿರ್ಬೋದು, ಅವ್ರ ಸ್ಯಾಕ್ರಿಫೈಸ್ ಆಗಿರ್ಬೋದು, ವೆರಿ ಇಂಪಾರ್ಟೆಂಟ್. ಹಂಗೆ ಅವನನ್ನ ಕರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡಿಸ್ತಾರೆ. ಸೊ ಅದಕ್ಕೇನೆ 18 ವರ್ಷದೊಳಗೆ ಇಡೀ ಜಗತ್ತೇ ತಿರುಗಿ ನೋಡುವ ಹಾಗೆ ಮಾಡ್ಲಿಕ್ಕೆ ಈ ಒಂದು ಜಿ ಗುಕೇಶ್ಗೆ ಸಾಧ್ಯ ಆಗಿದೆ ಗೈಸ್. ಅದರ ಹಿಂದೆ ನೋಡಿ, ಇನ್ನೊಂದು ಸಾಲಿನೇ ಕಲಿಬೇಕು, ಸರ್ಕಾರಿ ಜಾಬೇ ಮಾಡ್ಬೇಕು ಅನ್ನುವಂತ ಮನೋಭಾವ ಕೂಡ ತಪ್ಪು. ಆದ್ರೆ ನಮ್ಮ ಸೊಸೈಟಿ ಒಳಗೆ ಹಂಗಿದೆ ಅಲ್ಲ ಗೈಸ್, ನೀವ್ ಏನ್ ಬೇಕಾದ್ರೂ ಬಿಡ್ರಿ, ಆದ್ರೆ ಸರ್ಕಾರಿ ಜಾಬ್ ಒಳಗೆ ಹೋಗ್ಬೇಕು. I am telling you, ಬಹಳ ಜನರಿಗೆ ನನ್ನ ಪೇರೆಂಟ್ಸ್ಗೆ ರಿಕ್ವೆಸ್ಟ್ ಏನಿದೆ ಅಂದ್ರೆ, ನಿಮ್ಮ ಮಗುವಿಗೆ ಎದ್ರ ಮೇಲೆ ಇಂಟ್ರೆಸ್ಟ್ ಇದೆ, ಓಕೆ, ಆ ಒಂದು ಫೀಲ್ಡ್ ಅಲ್ಲಿ ಅವ್ರಿಗೆ ಬೆಳಿಲಿಕ್ಕೆ ಬಿಡ್ರಿ, ಅವ್ರಿಗೆ ಸಪೋರ್ಟ್ ಮಾಡ್ರಿ, ಅವ್ರಿಗೆ ನಿಮ್ ಕಡೆಯಿಂದ ಏನಾಗುತ್ತೆ ಅದನ್ನ ಹೇಳ್ರಿ. ಅದನ್ನ ಬಿಟ್ಟು ನೀನ್ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು. ಅವತ್ತು ಗುಕೇಶ್ ತಂದೆ ಕೂಡ ನನ್ ತರಾನೇ ನೀನ್ ಡಾಕ್ಟ್ರೇ ಆಗ್ಬೇಕು, ಸುಮ್ ಸೀದಾ ಸ್ಕೂಲಿಗೆ ಹೋಗು ಅಂತ ಅಂದಿದ್ರೆ ಇವತ್ತು ಮೇ ಬಿ 18 ವರ್ಷಕ್ಕೆ ಅವನು ವರ್ಲ್ಡ್ ಚೆಸ್ ಚಾಂಪಿಯನ್ ಆಗ್ತಾ ಇರ್ಲಿಲ್ಲ. ಸೊ ಅವತ್ತು ಹಾಗೆ ನಿರ್ಧಾರ ತಗೊಂಡಿದ್ದಾರೆ. ಅದೇ ನಾವು ನೀವು ಯಾರಾದ್ರೂ ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಸ್ಕೂಲ್ ಬಿಡ್ತೀನಿ ಅಂದ್ರೆ ಇಮ್ಯಾಜಿನ್ ಮಾಡ್ರಿ ಗೈಸ್. ಓಕೆ, ಮನಿಯೊಳಗೆ ಏನ್ ಮಾಡ್ತಾರೆ, ಸಿಕ್ಕಿ ತಗೊಂಡ್ ಹೊಡಿತಾರೆ. Okay, that is wrong. So ಹಂಗಂದ್ರೆ ನಮಗ್ ಇಷ್ಟ ಇದ್ದಿದ್ದ ಫೀಲ್ಡ್ ಒಳಗೆ ನಾವು ಬೆಳಿಲಿಕ್ಕೆ ಹೆಂಗ್ ಸಾಧ್ಯ? ಇನ್ನೊಂದು, ಮಕ್ಕಳನ್ನ ಯಾವತ್ತೂ ಕಂಪ್ಯಾರಿಸನ್ ಮಾಡಬಾರ್ದು. ನಮ್ಮ ಸೊಸೈಟಿ ಒಳಗೆ ಮಾಡುವಂತ ಮೂರ್ಖತನನೇ, ಮೂಲ ಮೂರ್ಖತನನೇ ಕಂಪ್ಯಾರಿಸನ್. ಮಕ್ಕಳನ್ನ ಕಂಪ್ಯಾರಿಸನ್ ಮಾಡ್ತಾರೆ. ನೀವೆಲ್ಲ ಮಕ್ಕಳು ಕೂಡ ಎಲ್ಲರಿಗೂ ಒಂದಿಲ್ಲ ಒಂದು ಸ್ಟ್ರೆಂತ್ ಇರುತ್ತೆ. ಒಬ್ಬರಿಗೆ ಸಿಂಗಿಂಗ್ ಒಳಗೆ ಸ್ಟ್ರೆಂತ್ ಇದ್ರೆ ಇನ್ನೊಬ್ಬರಿಗೆ ಓದೋದ್ರೊಳಗಿರುತ್ತೆ, ಇನ್ನೊಬ್ಬರಿಗೆ ಸ್ಪೋರ್ಟ್ಸ್ ಒಳಗಿರುತ್ತೆ, ಇನ್ನೊಬ್ಬರಿಗೆ ಕೃಷಿನೇ ಮಾಡ್ಬೇಕು ಅಂತ ಇರುತ್ತೆ. ನಮ್ಮ ದೇಶಕ್ಕೆ ನನಗನ್ಸುತ್ತೆ ಕೃಷಿಕರ ಅವಶ್ಯಕತೆನೂ ಇದೆ. ಅದಕ್ಕೆ ನಿಮ್ಗೆ ಕೃಷಿನೇ ಮಾಡ್ಬೇಕಿತ್ತು ಅಂದ್ರೆ ಯಾವ ಮಕ್ಕಳು ಹೆದರುವಂತ ಅವಶ್ಯಕತೆ ಇಲ್ಲ. ನೀವು ಧೈರ್ಯದಿಂದ ಹೇಳ್ಬೇಕು. ನಿಮ್ಗೆ ಗೌಂಡಿ ಕೆಲಸನೇ ಮಾಡ್ಬೇಕಂತ ಇತ್ತು, ಎಸ್, ಈ ದೇಶಕ್ಕೆ ಗೌಂಡಿಗಳು ಬೇಕು, ಎಲೆಕ್ಟ್ರಿಷಿಯನ್ ಬೇಕು, ಕೃಷಿನೂ ಬೇಕು, ಓಕೆ, ಕೃಷಿಕನು ಬೇಕು, ಡಾಕ್ಟರು ಬೇಕು, ಇಂಜಿನಿಯರ್ ಬೇಕು, ಟೀಚರು ಬೇಕು. ಅಂಡ್ ಇವತ್ತಿನ ದಿನಗಳಲ್ಲಿ ಸರ್ಕಾರಿ ಹುದ್ದೆಗೆ ಹೋಗ್ಬೇಕು, ನಾನು ಹಂಗಾಗ್ಬೇಕು ಹಿಂಗಾಗ್ಬೇಕು ಅಂತ ಬಹಳ ಜನ ನನ್ನ ಹತ್ರ ಹೇಳ್ಕೊತ ಬರ್ತಾರೆ. ಆದ್ರೆ ಯಾಕೆ ಆಗ್ಬೇಕು ಅಂತ ಕೇಳಿದಾಗ ಒಂದು ಅವರು ಸ್ಟಕ್ ಆಗ್ತಾರೆ ಅಂಡ್ ಅದಕ್ಕೆ ಆನ್ಸರ್ ಇರೋದಿಲ್ಲ. ಆಮೇಲೆ ಬಹಳ ಜನ ದುಡ್ಡು ಬಹಳ ಬರ್ತವೆ. ಆಕ್ಚುಲಿ ಹೇಳೋದು ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳ್ಬಿಟ್ಟು ಜಾಯಿನ್ ಆಗೋದು, ಅಲ್ಲಿ ಹೋಗಿ ಭ್ರಷ್ಟಾಚಾರ ಮಾಡೋದು. This is what wrong guys. Okay, ವರ್ಷದಿಂದ ವರ್ಷಕ್ಕೆ ಈ ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ. ಓಕೆ, ನೀವೇ ಹೇಳ್ದ ಹಾಗೆ ಮಾಡ್ಲಿಲ್ಲ ಅಂದ್ರೆ ಸರ್ಕಾರಿ ಉದ್ಯೋಗ ಒಳಗಿದ್ದು ಮತ್ತೆ ಯಾರು ಫಾಲೋ ಮಾಡ್ಬೇಕು? ಆಮೇಲೆ ನಮ್ಮ ಸೊಸೈಟಿ ಒಳಗೆ ಯಾರ್ಯಾರ ತಂದೆ ತಾಯಿ ಇದ್ದೀರೋ ಅವ್ರು ಕೇಳಿಸ್ಕೊಳ್ತಾ ಇರಿ. ಒಬ್ಬ ಹುಡುಗ 50 ಲಕ್ಷ ಕೊಟ್ಟು ಸರ್ಕಾರಿ ಜಾಬ್ ಹೋದ್ರೆ ಎಂತ ಮೂರ್ಖ ತಂದೆ ತಾಯಿ ಇದ್ದಾರೆ ಅಂದ್ರೆ, ನನ್ನ ಮಗಳನ್ನ ಅದೇ ಹುಡುಗನಿಗೆ ಕೊಟ್ಟು ನಾನು 1 ಕೋಟಿ ವರದಕ್ಷಿಣೆನ ಕೊಟ್ಟು ಮದುವೆ ಮಾಡ್ತೀನಿ ಅನ್ನುವಂತ ಮೂರ್ಖ ಪೇರೆಂಟ್ಸ್ ಇದ್ದಾರೆ. ಓಕೆ, ಆಲ್ರೆಡಿ ಅವ್ನು ತಪ್ಪು ಮಾಡಿದಾನೆ, ಅವ್ನು ಭ್ರಷ್ಟಾಚಾರ ಮಾಡಿ ಜಾಬ್ ಗಿಟ್ಟಿಸ್ಕೊಂಡಿದ್ದಕ್ಕೆ ಒಬ್ಬ ಹಗಲು ರಾತ್ರಿ ಓದ್ತಾ ಇರುವಂತ ಒಬ್ಬ ಹುಡುಗನಿಗೆ ಜಾಬ್ ಸಿಕ್ಕಿಲ್ಲ, ಅವ್ನು ಹುಚ್ಚನಾಗ ಅಡ್ಡಾಡ್ತಿದ್ದಾನೆ. ಆದ್ರೆ ಅದನ್ನ ಅಡ್ರೆಸ್ ಮಾಡೋರು ಯಾರು ಇಲ್ಲ. ಹಂಗಂದ್ರೆ ಬಸವಣ್ಣನವರು ಹೇಳಿರುವಂತ ತತ್ವಗಳು ಈ ಜಗತ್ತಿಗೆ ಏನು ಅನ್ವಯ ಆಗಿಲ್ಲ.
ಯಾವಾಗ ಅನ್ಯಾಯ ಆಗ್ತಾ ಇದೆ, ಅನ್ಯಾಯದ ವಿರುದ್ಧ ನೀವು ಹೋರಾಡೋದು ಬಿಟ್ಟು ಅನ್ಯಾಯವಾಗಿದ್ದನ್ನ ನೀವು ಸಪೋರ್ಟ್ ಮಾಡ್ತೀರಾ ಅಂದ್ರೆ ಈ ದೇಶದೊಳಗೆ ಈಕ್ವಾಲಿಟಿ, ಸಮಾನತೆ ಯಾವತ್ತೂ ಬರಕ್ ಸಾಧ್ಯ ಇಲ್ಲ. ಅದು ಗಂಡು ಹೆಣ್ಣಿನ ನಡುವೆನೂ ಆಗಿರ್ಬೋದು ಅಥವಾ ಈವನ್ ಈ ಒಂದು ಪ್ರಾಪರ್ಟಿ ವಿಷಯದೊಳಗೂ ಆಗಿರ್ಬೋದು. ಈಕ್ವಾಲಿಟಿ ಅನ್ನೋದು ಬರಕ್ಕೆ ಸಾಧ್ಯನೇ ಇಲ್ಲ. ಯಾರಾದ್ರೂ ಭ್ರಷ್ಟಾಚಾರ ಮಾಡ್ತಾರೆ, ಯಾರಾದ್ರೂ ಇಲ್ಲಿಗಲ್ ಆಗಿ ದುಡ್ಡನ್ನ ಗಳಿಸ್ತಾರೆ ಅಂದ್ರೆ ಅವರನ್ನ ಕ್ರಿಮಿನಲ್ ಕಿಂತಾನು ಕಡಿಯಾಗಿ ಕಾಣುವಂತ ಅವಶ್ಯಕತೆ ಇವತ್ತಿದೆ. ಆದ್ರೆ ಭ್ರಷ್ಟಾಚಾರ ಆದ್ರೂ ಏನಾದ್ರೂ ಮಾಡ್ಲಿ, ಏನಾದ್ರೂ ಮಾಡ್ಲಿ, ಒಂದ್ ದೊಡ್ಡ ಬಂಗ್ಲೆ ಕಟ್ಟಿದ್ರೆ, ಒಂದ್ ದೊಡ್ಡ ಕಾರ್ ತಗೊಂಡ್ರೆ ಅವರು ಗ್ರೇಟ್ ಅನ್ನುವಂತ ಮನೋಭಾವ ಎಲ್ಲಿ ತನಕ ಇರ್ತದೆ ಅಲ್ಲಿವರೆಗೂ ನಾವ್ಯಾರು ಈ ಒಂದು ಸಮಾಜದೊಳಗೆ ಬದಲಾವಣೆ ಬರೋದಿಲ್ಲ ಅಂತ ನನಗನ್ಸುತ್ತೆ ಗೈಸ್. ಓಕೆ, ಸೊ ನಿಜವಾಗ್ಲೂ ಈ ದೇಶಕ್ಕೆ ಚಾಂಪಿಯನ್ಗಳ ಅವಶ್ಯಕತೆ ಇದೆ. It is so unfortunate, last Olympic ಅಲ್ಲಿ, ಪ್ಯಾರಿಸ್ ಒಲಿಂಪಿಕ್ ಅಲ್ಲಿ ನಮ್ ದೇಶಕ್ಕೆ ಒಂದೇ ಒಂದು ಗೋಲ್ಡ್ ಮೆಡಲ್ ಬಂದಿಲ್ಲ. 120 ಕೋಟಿ ಜನಸಂಖ್ಯೆ ಇರುವಂತ ಈ ಒಂದು ದೇಶಕ್ಕೆ ಯಾಕೆ ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಮೆಡಲ್ಗಳು ಬರ್ತಾ ಇಲ್ಲ? ಎದಕ್ಕಂದ್ರೆ ನಮ್ ದೇಶದೊಳಗೆ ನಾವು ಅನ್ಕೊಂಡಿದೀವಿ ಓನ್ಲಿ ಗವರ್ಮೆಂಟ್ ಜಾಬ್ ಮಾಡೋದೇ ಗ್ರೇಟ್, ಓಕೆ, ಓನ್ಲಿ ಸರ್ಕಾರಿ ಉದ್ಯೋಗಕ್ಕೆ ಹೋಗೋದೇ ಗ್ರೇಟ್ ಅಂತ ನಾವು ಎಲ್ಲಿವರೆಗೂ ತಿಳ್ಕೊಂಡಿದ್ವಿ ಅಲ್ಲಿವರೆಗೂ ಸ್ಪೋರ್ಟ್ಸ್ ಇಂಪ್ರೂವ್ಮೆಂಟ್ ಕೂಡ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಸೊ ಅದನ್ನ ಬಿಟ್ಟು ನಿಮ್ಮ ಸ್ಟ್ರೆಂತ್ ಎದ್ರ ಮೇಲಿದೆ, ನೀವು ಎದ್ರ ಮೇಲೆ ನಿಮ್ಮ ಇಂಟ್ರೆಸ್ಟ್ ಎದ್ರ ಮೇಲಿದೆ, ಆ ಒಂದು ಫೀಲ್ಡ್ ನಲ್ಲಿ ನೀವೆಲ್ಲರೂ ಬೆಳಿಬೇಕು ಅಂತ ನನ್ನ ಇಚ್ಛೆ ಇದೆ ಗೈಸ್. ನೋಡಿ ಗೈಸ್, ನೀವು ಜೀವನದೊಳಗೆ ಕಷ್ಟ ಪಡಕ್ಕೆ ರೆಡಿ ಇದ್ರೆ, ಓಕೆ, ನೀವು ಅನ್ಕೊಂಡಿರುವಂತ ಗುರಿನ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ನಾನು ನಿಮ್ಗೆ ಹೇಳ್ತಾ ಇಲ್ಲ ನೀವು ಏನ್ ಬೇಕಾದ್ರೂ ಲೈಫ್ ಒಳಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ, ಇಲ್ಲ, ಹಂಗೇನಿಲ್ಲ, ನೀವು ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನೀವು ಅನ್ಕೊಂಡಿರುವಂತ ಗುರಿ ಮೇಲೆ ನೀವೇನಾದ್ರೂ ಒತ್ತು ಕೊಟ್ಟು ಸರಿಯಾಗಿ ಓದಿದ್ದೇ ಆದ್ರೆ, ಓಕೆ, ಶಿಕ್ಷಣ ಅನ್ನೋದು it can bring any changes in life. Okay, education is most powerful thing in life. And ನಿಮಗೆಲ್ಲರಿಗೂ ಕೂಡ ಅವಕಾಶ ಸಿಕ್ಕಿದೆ, ಧಾರವಾಡ ಬರ್ಲಿಕ್ಕೆ ಅವಕಾಶ ಸಿಕ್ಕಿದೆ, ಕ್ಲಾಸಸ್ ಅಟೆಂಡ್ ಮಾಡಕ್ಕೆ ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನ ಸರಿಯಾಗಿ ಉಪಯೋಗ ಮಾಡ್ಕೊಳ್ರಿ. ಆಮೇಲೆ ಸರಿಯಾದ ರೀತಿಯಲ್ಲಿ ಓದೋದು ಬರೆಯೋದನ್ನ ಪ್ರತಿಯೊಬ್ರು ಕೂಡ ಮಾಡ್ಬೇಕು ಅಂತ ನನ್ನ ಇಚ್ಛೆ ಗೈಸ್. ಸೊ ಇಷ್ಟ ಹೇಳಿ ನನ್ನ ಬಸವ ಜಯಂತಿಯ ಒಂದ್ ಎರಡು ಮಾತುಗಳನ್ನ ಮುಗಿಸ್ತೀನಿ. And read well. I would like to thank you. ನಮ್ಮ ಸಂಸ್ಥೆನ ನಂಬಿ, ಕನಮಡಿ ಇನ್ಸ್ಟಿಟ್ಯೂಟ್ ಟ್ಯೂಟೋರಿಯಲ್ಸ್ ಏನಿದೆ ಅದನ್ನ ನಂಬಿ ಬೇರೆ ಊರುಗಳಿಂದನೂ ಕೂಡ ಬಂದಿದ್ದೀರಾ ಅಂಡ್ ಧಾರವಾಡ ಲೋಕಲ್ದವರು ಕೂಡ ಏನ್ ಬಂದಿದ್ದೀರೋ, for me you people are my gold and diamond. Okay, ನೀವು ನಿಜವಾಗ್ಲೂ ನನಗೆ ಗೋಲ್ಡ್ ಅಂಡ್ ಡೈಮಂಡ್ ಇದ್ದಂಗೆ. And thank you so much for that trust. Okay, ನಮ್ಮ ಮೇಲೆ ಇಟ್ಟು ನಂಬಿಕೆ ಇಟ್ಟು ಇಲ್ಲಿವರೆಗೂ ಬಂದಿದ್ದಕ್ಕೆ ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು. ಅಂಡ್ ಇನ್ನೊಂದು ನಾನು thanks ಹೇಳಲೇಬೇಕು. ಅಂಡ್ ಆಲ್ the girls, ನೀವು ಯಾರು ಗರ್ಲ್ಸ್ ಎಲ್ಲ ಇದ್ದೀರಾ ಇಲ್ಲಿ, ನೀವು ಕೂಡ ಹಾರ್ಡ್ ವರ್ಕಿಂಗ್ ಆಗ್ಬೇಕು. ನೀವು ನೋಡ್ತೀರಾ, ಮೇಡಮ್ಗಳನ್ನ ನೋಡ್ತೀರಾ, ಪವಿತ್ರ ಮೇಡಮ್ ನೋಡ್ತೀರಿ, ಸೈನ್ಸ್ ಮೇಡಮ್ ನೋಡ್ತೀರಿ, ರಾಜೇಶ್ವರಿ ಮೇಡಮ್ ನೋಡ್ತೀರಿ. ಅದೇ ತರಾನೇ ನೀವು ಕೂಡ ಮಲ್ಟಿ ಟಾಸ್ಕ್ ಮಾಡುವಂತವ್ರು ಆಗ್ಬೇಕು. ನನಗೆ ಓದಕ್ ಬರುತ್ತೆ, ನಾನು ಜಾಬ್ ಮಾಡ್ತೀನಿ, ಓನ್ಲಿ ಜಾಬ್ ಮಾಡ್ತೀನಿ. ನೋ, ಯಾವುದೇ ಸಿಚುವೇಶನ್ ಇರಲಿ, ಯಾವುದೇ ಕೆಲಸ ಇರಲಿ, ನೀವು ಅದಕ್ಕೇನು ಡಿಸ್ಕ್ರಿಮಿನೇಷನ್ ಮಾಡ್ದೇನೆ you have to get ready. ಅವರು ಅದೇ ತರನೇ ಬದುಕ್ತಾರೆ. ಓಕೆ, ಹಂಗೇನೆ ಬಾಯ್ಸ್, ನಾನು ಬಾಯ್, ನಾನು ಹಿಂಗೆ ಇರ್ತೀನಿ, ನನಗೆ ಇದೇ ಮಾಡ್ಬೇಕು, no, never ever have such attitude. Okay, ಆ ತರದ ಆಟಿಟ್ಯೂಡ್ ಗಳನ್ನ ನೀವೆಲ್ಲರೂ ಇಟ್ಕೋಬಾರ್ದು. ಓಕೆ, ಅಂಡ್ ಡೆಫಿನೆಟ್ಲಿ ಈ ಒಂದು ಟ್ಯೂಷನ್ ಕ್ಲಾಸ್ ಪ್ರಾರಂಭ ಮಾಡ್ಲಿಕ್ಕೆ ಇದು ಫಸ್ಟ್ ಟೈಮ್ ಆಗಿತ್ತು, ನಾವು ವೆಕೇಶನ್ ಎಲ್ಲ ಮಾಡ್ಬೇಕು ಅಂತ. ಅಂಡ್ ಅದಕ್ಕೆ ನಾನು ನನಗೆ ಬ್ಯಾಕ್ ಸ್ಟ್ರೆಂತ್ ಆಗಿ ನಿಂತಂತ ಎಲ್ಲ ಟೀಚರ್ಸ್ ಗಳಿಗೂ ಕೂಡ thanks ಹೇಳಕ್ ಇಷ್ಟಪಡ್ತೀನಿ. ಪರ್ಟಿಕ್ಯುಲರ್ಲಿ ರಮೇಶ್ ಸರ್ ಆಗಿರ್ಬೋದು, ಓಕೆ, ಅವರು ನನ್ನ ಜೊತೆಗೆ ಇವನ್ ಕ್ಯಾಂಪೇನ್ ಕೂಡ ಎಲ್ಲಾ ಕಡೆ ಅಡ್ಡಾಡಿದಾಗಿರ್ಬೋದು. ಅಂಡ್ ಪವಿತ್ರ ಮೇಡಮ್, 7 ಗಂಟೆಗೆ ಫೋನ್ ಮಾಡ್ರಿ, 10 ಗಂಟೆಗೆ ಮಾಡ್ರಿ, ಯಾವಾಗ ಬಾ ಅಂದ್ರೂ ಕೂಡ she is ready to take any class. ಆಮೇಲೆ ಕಂಬೈನ್ ಮಾಡಾದ್ರೂ ಕೊಡ್ರಿ, ಸಿಂಗಲ್ ಕ್ಲಾಸ್ ಆದ್ರೂ ಕೊಡ್ರಿ, ಅದನ್ನ ಮಾಡಿದಾಗಿರ್ಬೋದು. ಅಂಡ್ ಇನ್ನೊಬ್ರು ನಮ್ಮೆಲ್ಲರ ಅನ್ನದಾತರಾಗಿರುವಂತ ರಾಜೇಶ್ವರಿ ಮೇಡಮ್. ಓಕೆ, ಸೊ ಈ ಕಡೆ ಕ್ಲಾಸು ಹೇಳ್ಬೇಕು, ಈ ಕಡೆ ಪಾಠನೂ ಮಾಡ್ಬೇಕು, ಅಂಡ್ ಅದ್ರ ಜೊತೆಗೆ ನನ್ನಂತ ಗಂಡನನ್ನ ಸಂಭಾಳಿಸ್ಬೇಕು. Okay, it was very challenging. ಅದನ್ನ ಅವರು ಸರಿಯಾಗಿ ನಿಭಾಯಿಸ್ತಾ ಇದ್ದಾರೆ. ಅಂಡ್ ನೀವೆಲ್ಲರೂ ಕೂಡ ಇಲ್ಲಿ ಅದರಿಂದಾನೇ ನಿಮ್ಗೆಲ್ಲರಿಗೂ ಕೂಡ ಕರೆಕ್ಟ್ ಆಗಿ ಕ್ಲಾಸಸ್ಗಳು ಸಿಗ್ತಿದಾವೆ. And Sudarshan, okay, is also ಅವರ ಕಾಲೇಜ್ ಜೊತೆಗೆ ನಮ್ಗೆಲ್ಲರಿಗೂ ಕೂಡ ಅವ್ರ ಕಡೆಯಿಂದ ಏನೇನ್ ಪಾಸಿಬಲ್ ಇದೆ ಆ ಕೆಲಸ ಎಲ್ಲಾನು ಕೂಡ ಮಾಡ್ತಿದ್ದಾರೆ. ಅಂಡ್ ಕ್ಲಾಸ್ ತಗೋತಿದ್ದಾರೆ, ಅಂಡ್ ಕಿಡ್ಸ್ ನ ಮ್ಯಾನೇಜ್ ಮಾಡ್ತಿದ್ದಾರೆ, ಹೋಮ್ ವರ್ಕ್ ಮಾಡಿಸ್ತಿದ್ದಾರೆ. ಸೊ ಇವರೆಲ್ಲರೂ ಕೂಡ ನನಗೆ ಒಂದು ಡೆಫಿನೆಟ್ಲಿ ಸ್ಟ್ರೆಂತ್ ಆಗಿದ್ದಾರೆ. ಅಂಡ್ ಈ ತರ ಎಲ್ಲ ನಮ್ಮ ಟ್ಯೂಷನ್ ಕ್ಲಾಸ್ ಸ್ಮೂತ್ ಆಗಿ ರನ್ ಮಾಡ್ಲಿಕ್ಕೆ ಇವರೆಲ್ಲರೂ ಕೂಡ ಕಾರಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ friends. And thank you so much for your effort and help guys, and keep moving. ಇನ್ನು ನಮ್ಮ ಸಂಸ್ಥೆನ ದೊಡ್ಡದು ಮಾಡ್ಬೇಕು ಅಂತ ಇದೆ, ಅದಕ್ಕೆಲ್ಲರಿಗೂ ನಿಮ್ದೆಲ್ಲರದು ಸಪೋರ್ಟ್ ಇರ್ಲಿ. ನಿಮ್ಗೆ ನಮ್ ಕ್ಲಾಸಸ್ಗಳು ಉಪಯೋಗ ಅನ್ಸಿದ್ರೆ ಹೋಗಿ ಅಟ್ಲೀಸ್ಟ್ 10 ಮೆಂಬರ್ಸ್, 10 ಸ್ಟೂಡೆಂಟ್ಸ್ ಗಾದ್ರೂ ಹೇಳಿ. Have such gratitude, ಅದನ್ನ ನೀವು ಕೂಡ ಇಟ್ಕೊಳ್ಳಿ ಫ್ರೆಂಡ್ಸ್. ಅಂಡ್ ನಿಮ್ಗೆ ಉಪಯೋಗ ಅನ್ಸಿದ್ರೆ ಯಾಕೆ ಹೇಳ್ಬಾರ್ದು, ನಿಮ್ಮ ಊರುಗಳಲ್ಲಿ ನಿಮ್ಮ ಫ್ರೆಂಡ್ಸ್ ಗಳಲ್ಲಿ ಕೂಡ ಅದನ್ನ ಶೇರ್ ಮಾಡಿ. ಇನ್ನೂ ಕ್ವಾಲಿಟಿನ ಇಂಪ್ರೂವ್ ಮಾಡ್ಲಿಕ್ಕೆ ಆಗಿರ್ಬೋದು, ಇನ್ನೂ ಹೇಳಲಿಕ್ಕೆ ಆಗಿರ್ಬೋದು, ಇನ್ನೂ ಮತ್ತಷ್ಟು ಒಳ್ಳೆ ಥಿಂಗ್ಸ್ ನ ಮಾಡ್ಲಿಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಅಂಡ್ ನಿಮ್ಮ ಪೇರೆಂಟ್ಸ್ ಸಪೋರ್ಟ್ ನಮ್ಗೆ ಅವಶ್ಯಕತೆ ಇದೆ. So thank you so much for listening to me very patiently, and all the best for your future.